ಈಗ Chamarajanagar ಯಾರು ಮುಖ್ಯಮಂತ್ರಿ ಹೋಗ್ತಾರೆ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ತಾವು ಒಂದು ಸೃಷ್ಟಿ ಮಾಡ್ಕೊಂಡು ಭಾಳ ಜನ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಸರ್ಕಾರಿ ಕಾರ್ಯಕ್ರಮದಲ್ಲಿ
ಅಲ್ಲ, ಇದೆ ಸರ್
ಮಾನ್ಯ Siddaramaiah ಅವರು ಅವ್ರ ಜೊತೆ ನಾನೇ ಎರಡು ಸತಿ ಹೋಗಿದ್ದೀನಿ ನಾನು Chamarajanagar ಗೆ.
ಇವಾಗ ಒಂದರ
ಮುಖ್ಯಮಂತ್ರಿ ಆದಮೇಲೆ ಈ ಬಾರಿ ಮೂರನೇ ಸತಿ ನಾಲ್ಕನೇ ಸತಿ ಹೋಗಿರೋದು. ಆಮೇಲೆ ಕೇಳಿ ಸರ್, ಎಲ್ಲರಿಗಿಂತ ಹೆಚ್ಚಾಗಿ ಬಿ ಜೆ ಪಿಯವ್ರಿಗೂ ಸತ್ಯ ಗೊತ್ತಿದೆ.
ದೇವಸ್ಥಾನಕ್ಕೆ ಹೋಗಿ
ಈಗ ಒಂದು ಕುಮಾರಸ್ವಾಮಿ ಅವರು ಪ್ರತಿಭಟನೆ ಮಾಡಿದ್ದು, ಪಾದಯಾತ್ರೆ ಹೊಡ್ಬೇಕಂತ ಹೊಟ್ಟಿದ್ರಲ್ಲ, ಕುಮಾರಸ್ವಾಮಿ ಅವರು ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರು? ಮುಂಚೆ ಏನಂದ್ರು ಕುಮಾರಸ್ವಾಮಿ ಅವರು, ನಾವು ಯಾವ ಕಾರಣಕ್ಕೆ ಬರಲ್ಲ ಅಂದರು. ಏನಕ್ಕಂದ್ರೆ ಅವ್ರು ಸತ್ಯ ಗೊತ್ತಿತ್ತು, ಬರಲ್ಲ ಅಂದರು. ಆಮೇಲೆ ಇವರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು high command B J P ಒತ್ತಡ ಆದಮೇಲೆ ಇವರು ಒಪ್ಕೊಂಡು ಹೋಗಿದ್ದು. ಅವ್ರಿಗೂ ಗೊತ್ತಿದೆ ಇದ್ರಲ್ಲಿ ಏನಿಲ್ಲ ಅಂತ. ಬರೀ ಇಷ್ಟೇ ಸರ್, ಇದು ಇದು Siddaramaiah ಡಿಸ್ಟರ್ಬ್ ಮಾಡಿದ್ರೆ Congress ಡಿಸ್ಟರ್ಬ್ ಮಾಡ್ದಂಗೆ. ಒಬ್ಬ ಅಹಿಂದ ಬ್ಯಾಕ್ವರ್ಡ್ ದೇವರಾಜ ಆದಮೇಲೆ ಯಾರೂ ಮುಖ್ಯಮಂತ್ರಿ ಆಗಲಿಲ್ಲ, ಅವ್ರಿಗೆಲ್ಲ ಸಹಿಸೋಕ್ಕಾಗ್ತಾಯಿಲ್ಲ ಅದು.
ಸರ್ವಧರ್ಮ
ಸರ್. ಈಗ ಕೋವಿಡ್ದು
ಒಬ್ಬ
ಸರ್ವಧರ್ಮದ ಮುಖ್ಯಮಂತ್ರಿ
ಮಧ್ಯಂತರ ವರದಿ ಸಿಕ್ಕಿದೆ ನಿಮಗೆ?
ಅಂತ ಒಂದು ಮಾತನ್ನ ಹೇಳಿದ್ದಾರೆ ಸರ್.
ಈಗ ನಿನ್ನೆನೆ ಮಾಧ್ಯಮ ಸ್ನೇಹಿತರು ಕೇಳಿದ್ದಾರೆ, ದೇಶಪಾಂಡೆ ಅವ್ರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು, ಏಳು ಎಂಟು ಬಾರಿನೋ ಒಂಬತ್ತು ಬಾರಿನೋ ಎಮ್ ಎಲ್ ಎ ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತ. ತಪ್ಪೇನಿದೆ?
ಅಲ್ಲ,
ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ? ಈಗ ನನಗೂ ಆಸೆ ಇದೆ, ನಿಮಗೂ ಆಸೆ ಇರಲ್ವಾ?
ಅಲ್ಲ ಪ್ರಾಸ್
ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಯಾರು ಆಸೆ? ಕೋನ್ ರೆಡ್ಡಿ ಸಾಹೇಬ್ರಿಗೆ ಆಸೆ ಇರಲ್ವಾ?
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ
ಎಲ್ಲರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ಅಲ್ಲ, ಕುರ್ಚಿ ಖಾಲಿ
ನಿಮಗೂ ಆಸೆ ಇದೆ ಅಂತ ಹೇಳಿದ್ರೆ
ಸರ್, ಈ
ಆಗಲ್ರಿ ಸವಾಲ್ ಅಂತ ಸರ್.
ನಿಮ್ಮ ಅಭಿಪ್ರಾಯ
ಪ್ರಾಸಿಕ್ಯೂಷನ್
ಎಲ್ಲರಿಗೂ ಆಸೆ ಇರ್ತದೆ. ಈಗ ಮುಖ್ಯಮಂತ್ರಿ ಯಾರಿಗ ಆಸೆ ಇರಲ್ಲ?
ನಿಮಗೂ ಆಸೆ ಇದೆ ಅಂದಂಗೆ ಸರ್.
ಇಲ್ಲ, ಮುಖ್ಯಮಂತ್ರಿಗೆ ಯಾರಿಗ ಆಸೆ ಇರಲ್ಲ ಹೇಳಿ? ಅಂದರೆ ನಮ್ಮಲ್ಲಿ ಮುಖ್ಯಮಂತ್ರಿ ಸ್ಥಾ ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ.
ಅದು ಖಾಲಿ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಹೇಳ್ತಾರೆ ಸರ್
ಸರ್,
ಒಂದ್ ಕಡೆ
ಈ ತರ ಎಲ್ಲ?
ಅಲ್ಪಸಂಖ್ಯಾತರಲ್ಲಿ ಸರ್,
ಈಗ
ಜಾರಕಿಹೊಳಿ ಅವರು, ಒಂದ್ ಕಡೆ ದೇಶಪಾಂಡೆ ಅವರು.
ಅಲ್ಪಸಂಖ್ಯಾತರು ಬಹಳ
ಬ್ರದರ್, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳಿದರೆ ತಪ್ಪೇನಿಲ್ಲ.
ಖಾಲಿ ಇಲ್ಲ ಅಂದ್ರೆ ಅದ್ರ ಮಾತನ್ನ ಮಾತಾಡೋ ಪ್ರಸ್ತಾಪನೆ ಬರಲ್ಲ ಸರ್, ಏನು ಅವಶ್ಯಕತೆ ಇರುತ್ತೆ?
ಏನಾಗಿದೆ, ಆಸೆ ಇರ್ತದಿಲ್ಲ ಅವ್ರಿಗೆ. ಈಗ
ಆದ್ರೆ ಈ ಕೇಸ್ ಇದೆ ಅಲ್ಲ, ಇವಾಗ ಏನಾದ್ರು ಅದು ಏನಾದ್ರು ಪ್ರಾಸಿಕ್ಯೂಷನ್ ಇರುತ್ತೆ ಏನಾದ್ರು?
ಈ ಪ್ರಾಸಿಕ್ಯೂಷನ್ ಬರ್ತಾ ತಕ್ಷಣನೇ ಬಹಳಷ್ಟು ಜನ
Siddaramaiah ಅವ್ರಿಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಮೊನ್ನೆ ನೋ ನೋಡಿರ್ಬೋದು ನೀವು, ಓ ಶನಿವಾರ ಕೇಸಲ್ಲಿ ವಿಚಾರಣೆಯಲ್ಲಿ ನಾನೆಲ್ಲ ಲೈವ್ ನೋಡ್ತಾ ಇದ್ದೆ ನಾನು.
ವಿಚಾರಣೆ.
ಜಡ್ಜ್ ನೇರವಾಗಿ ಕೇಳಿದ್ರು, ಆ ವಾದ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ರಾಜ್ಪಾಲರು ನೇರವ ಜಡ್ಜ್ ಅವರು ನೇರವಾಗಿ ಕೇಳಿದ್ರು, ಇದು ಆಯ್ತು ರೀ ಇಷ್ಟೆಲ್ಲ ಹೇಳ್ತಿರಲ್ಲ, Siddaramaiah ಪಾತ್ರ ಏನಿದೆಯಾ ಅಂತ. ನಾನು ನಿಮ್ಮ ಮಾಧ್ಯಮ ಸ್ನೇಹಿತರು ಕೇಳಕ್ಕೆ ಬಯಸ್ತೀನಿ, Siddaramaiah ಅವ್ರ ಪಾತ್ರ ಏನಿದೆ? Siddaramaiah ಅವರು ಲಿಂಗ ಅವರು ಈ ಜಾಗ ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಲಿಂಗ ಅವರು ಈ ಜಾಗ ಕೊಂಡು ಆ್ಯಕ್ಷನ್ ಲ್ಯಾಂಡಲ್ಲಿ ತೊಗೊಂಡಿರೋದು. ಈಗ ಎಲ್ಲೋ ವಾದದಲ್ಲಿ ನನಗೆ ಅನಿಸ್ತು ನಿನ್ನೆ ನಿನ್ನೆ ಶನಿವಾರ ವಾದದಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಅವರು Siddaramaiah ಅವ್ರದ್ದು ಬೇನಾಮಿ ಆಸ್ತಿ ಹಂಗೆ ವಾದ ಮಾಡ್ತಾಯಿದ್ರು, Siddaramaiah ಅವ್ರ ಬೇನಾಮಿ ಆಸ್ತಿ ಅಂತ.
ಈಗ ಹೋಗಿದ್ದಾರೆ. ಹಾಂ,
ಆಮೇಲೆ Siddaramaiah ಇದಕ್ಕೆ ಸಂಬಂಧನೇ ಇಲ್ಲ. ಇದು ಲಿಂಗ ಅಂತವರು ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಆ್ಯಕ್ಷನಲ್ಲಿ ಲ್ಯಾಂಡ್ ತೊಗೊಳೋದು, ಒಂದು ರೂಪಾಯಿ ಆ್ಯಕ್ಷನ್ಗೆ ಡಿ ಸಿ ಆ್ಯಕ್ಷನ್ ಲ್ಯಾಂಡಲ್ಲಿ ತೊಗೊಳೋದು. ಆವಾಗ Siddaramaiah ಹುಟ್ಟೇ ಇರಲ್ಲ, Siddaramaiah ಹುಟ್ಟೇ ಇರಲ್ಲ. ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಯಾವಾಗ ಈ ಲಿಂಗ ಅವ್ರು ಲ್ಯಾಂಡ್ ತೊಗೊತಾರೆ ಆವಾಗ Siddaramaiah ಹುಟ್ಟೇ ಇರಲ್ಲ. ಈ Siddaramaiah ಆಸ್ತಿ ಆಸ್ತಿ ಹೆಂಗೆ ಬಂತು, ಬೇನಾಮಿ ಆಸ್ತಿ ಹೆಂಗೆ ಬಂತು? ಅದಾಗಿ ಏನಾಗ್ತದೆ, ದೇವರಾಜ್ ಅಂತ ಯಾರ ಮಗ ಅವನು? ಲಿಂಗ ಅವ್ರ ಮಗ. ಲಿಂಗ ಅವ್ರ ಮಗ ಎರಡು ಸಾವಿರದ ನಾಲ್ಕಲ್ಲಿ ಅವನ ಪಾಲಿಗೆ ಹೋಗ್ತದೆ ಅದು, ಲಿಂಗ ಅವ್ರ ಪಾಲಿಗೆ ಹೋಗ್ತದೆ ಈ ಆಸ್ತಿ. ಅವ್ರು ಮೂರು ಜನ ಅಣ್ಣ ತಮ್ಮಂದಿರಿರ್ತಾರೆ, ದೇವರಾಜ್ ಅವ್ರಿಗೂ ಈ ಪಾಲು ಮೂರು ಎಕರೆ ಹದಿನಾರು ಗುಂಟೆ ಹೋಗ್ತದೆ. ಅದಾದಮೇಲೆ ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನ Siddaramaiah ಅವರು ಬಾಂಬೆನ ಕೊಡ್ತಾರೆ. ಅದು ಮಾಡಿ ಡಿನೋಟಿಫೈ ಮಾಡಿ ಎರಡು ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಕೊಟ್ಟಾದಮೇಲೆ ಇವ್ರ ಜಾಗದಲ್ಲಿ ಮೂಡಾದಲ್ಲಿ ಏನು ಮಾಡ್ತಾರೆ, ಸೈ ರೋಸ್ ರಸ್ತೆ ಮಾಡಿಬಿಟ್ಟು ಸೈಡ್ ಹಂಚ್ಕೊಟ್ಬಿಡ್ತಾರೆ. ಇವರು ಪತ್ರ ಬರೀತಾರೆ, ಸಹಜ. ನಿಮ್ಮ ಜಾಗ ಇದ್ರೂ ನೀವು ಪತ್ರ ಬರೀತೀರಾ, ನನ್ನ ಜಾಗ ಇದ್ರೂ ಪತ್ರ ಬರಿತೀವಿ. ನನ್ನ ಜಾಗದಲ್ಲಿ ನಾನು ಕೇಳಲಾರೆ ಪರಿಹಾರ ಕೊಟ್ಟಿಲ್ಲ ನೀವು, ನನ್ನ ಜಾಗದಲ್ಲಿ ರಸ್ತೆ ಮಾಡಿಬಿಟ್ಟು ನೀವು ಸೈಡ್ಗಳು ಹಂಚ್ಬಿಟ್ಟಿದ್ರ ಅಂತ ಪತ್ರ ಬರೆದಿರೋದು ನಿಜ. ಪತ್ರ ಯಾವಾಗ ಕೊಟ್ಟರು ಜಾಗ? Siddaramaiah ಅವರು ಮುಖ್ಯಮಂತ್ರಿ ಇರುವಾಗ ಕೊಟ್ಟಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇರುವಾಗ ಬರೀ ಇವ್ರಿಗಿಲ್ಲ, ಈ ಹದಿನಾಲ್ಕು ಸೈಟ್ ಮಾತ್ರ ಅಲ್ಲ, ನೂರ ಇಪ್ಪತ್ತೈದು ಜನಕ್ಕೆ ಯಾರ್ಯಾರು ಈ ಥರ ಅನ್ಯಾಯ ಆಗಿತ್ತು, ನೂರ ಇಪ್ಪತ್ತೈದಲ್ಲಿ ಇವ್ರಿಗೆ ಹದಿನಾಲ್ಕು ಸೈಡ್ ಹೋಗೋದು. ತಪ್ಪು Siddaramaiah ಪಾತ್ರ ಏನಿದೆ?
ಅಲ್ಲ, ಯತೀಂದ್ರ ಅವರು ಆವಾಗ ಇದ್ದಿದ್ರಲ್ಲ, ಮೆಂಬರ್ ಇದ್ರಲ್ಲ.
ಪ್ರಾಸಿಕ್ಯೂಷನ್ ಕೊಡ್ತಾರೆ. ಇದೇ ಕುಮಾರಸ್ವಾಮಿ ವಿಚ ಕುಮಾರಸ್ವಾಮಿದು ಪ್ರಾಸಿಕ್ಯೂಷನ್ಗೆ ಪ್ರೈವೇಟ್ ಕಂಪ್ಲೇಂಟ್ ಅವ್ರು ಕೇಳಿಲ್ಲ, ಲೋಕಾಯುಕ್ತ ಅವ್ರು ಕೇಳಿದ್ದಾರೆ. ಲೋಕಾಯುಕ್ತದವರು ನವೆಂಬರಲ್ಲಿ ಕೇಳಿರೋದು, ಒಂದು ನಿಮಿಷ, ನವೆಂಬರಲ್ಲಿ ಕೇಳಿರೋದು, ಅದಕ್ಕೆ ಪ್ರಾಸಿಕ್ಯೂಷನ್ ಕೊಡಲ್ಲ.
ಡೀಟೇಲ್ ಇದೆ ಸರ್. ಈಗ ನಿಮ್ಮ ನಿಮ್ಮ ನಿಮ್ಮನೆ
ಎರಡೂವರೆ ವರ್ಷ ಸಿ ಎಂ ಬಂದ ರಾಹುಲ್ ಗಾ ಇಲ್ಲ
ಐದು ತಿಂಗಳಲ್ಲಿ ಆಗಿದೆ ಅದು.
ನಿಮ್ಮನೆ ಗೌರವ ಸಚಿವರು ಹೇಳಿದಾರೆ ಸರ್, CM ಆಗೋಕ್ಕಿಂತ ಮುಂಚೆನೇ ಹೇಳಿದಾರೆ ಸರ್.
ಇಲ್ಲ ರಾಹುಲ್ ಗಾಂಧಿ ಹೇಳೋರ, ಒಂದು ನಿಮಿಷ, ನಿಮ್ಮ ರಾಹುಲ್ ಗಾಂಧಿ ಹೇಳಿದಾರಾ?
ಈಗ ಹೈಕಮಾಂಡ್ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಹೇಳಿದಾರೆ ಸರ್, ಎರಡೂವರೆ ವರ್ಷ ಆದ್ಮೇಲೆ CM ನಾನೇ ಆಗ್ತೀನಿ ಅಂತ ಹೇಳಿ ಸಿಕ್ಕಾಪಟ್ಟೆ ಫಂಕ್ಷನ್ ಅಲ್ಲಿ ಹೇಳಿದ್ದಾರೆ.
ಮಲ್ಲಿಕಾರ್ಜುನ ಖರ್ಗೆ ಅವ್ರು ಹೇಳಿದಾರಾ? ಎಲ್ಲಿ ಹೇಳಿದ್ದಾರೆ ತೋರಿಸಿ ಸ್ವಾಮಿ ಡಿ ಕೆ ಶಿವಕುಮಾರ್. ಈಗ ಮನೆ ಸಿ ಡಿ ಕೆ ಶಿವಕುಮಾರ್ ನಮ್ಮ ಅಧ್ಯಕ್ಷರಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಮೊನ್ನೆ ಒಂದು ವಾರ ಹಿಂದೆ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, Siddaramaiah ಅವ್ರಿಗೆ ಯಾರು ಏನು ಮಾಡೋಕ್ಕಾಗಲ್ಲ, ಐದು ವರ್ಷ ಅವರೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳಿದ್ದಾರೆ.
ಒಂದು ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಕೂಡ ಹೇಳಿದ್ದಾರೆ, ನಾನು CM ಆಗೋ ರೇಸಲ್ಲಿ ಇದ್ದೇನೆ ಅಂತ ಹೇಳಿ ಫಂಕ್ಷನ್ ಅಲ್ಲಿ.
ಒಂದು ವಾರ ಹತ್ತು ದಿನ ಹಿಂದೆ. ಆ ಸರ್, ನಾನು ಹೇಳೋದು ಇಲ್ಲಿ CM ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ.
ಹ್ಮ್
ಅಂದ್ರೆ ಐದು ವರ್ಷ ಮುಖ್ಯಮಂತ್ರಿ Siddaramaiah.
ಐದು ವರ್ಷ ಮಾನ್ಯ Siddaramaiah ಅವರು ಮುಖ್ಯಮಂತ್ರಿ, ಐದು ವರ್ಷ ಕುರ್ಚಿ ಖಾಲಿ ಇಲ್ಲ ಇಲ್ಲಿ.
ಸರ್, ಈಗ ಅಹಿಂದ ಅಂತೇಳಿ CM ಮಾತಾಡ್ತಾ ಇದ್ದಾರೆ. ಏನಂದ್ರೆ ದೇವಸ್ಥಾನ ಹೋಗಿದ್ದಾರೆ ಈ ಕೇಸ್ ಸಂಬಂಧಪಟ್ಟಂಗೆ ಎರಡು ಸತಿ ಆಯ್ತು ಈಗ
ತಿಂಗಳಲ್ಲಿ ಮೂರ್ನಾಲ್ಕು ಬಾರಿ ಹೋಗಿದ್ದಾರೆ ಸರ್.
ಈ ಇದಾದಮೇಲೆ
ಹೋಗ್ತಾ ಇದ್ರು.
ಮುಂದೆ ಯಾವ ರೀತಿ ತನಿಖೆ ಆಗುತ್ತೆ?
ಇಲ್ಲ, ಈ ಒಂದು ಒಂದೊಂದು ಹಗರಣ ಇಲ್ಲ. ನಾವು ನಾವು ಇಷ್ಟು ದಿನ ಸುಮ್ಮ ಕೂತಿದ್ದೆ ತಪ್ಪು. ಒಂದೊಂದು ಹಗರಣ ಇಲ್ಲ, ಭಾಳ ಹಗರಣಗಳಿದೆ, ಎಲ್ಲ ತೆಗಿತೀವಿ ಆಚೆ. ಈಗ
ಈಗ ಅವರು ದ್ವೇಷ ರಾಜಕಾರಣಕ್ಕೆ ಮುಂದಾಗ್ತೀರಾ ನೀವು ಅವ್ರ ಥರನೇ ಅಂತ?
ದೇಶ ರಚನೆ ಅವ್ರು ಮಾಡಿರೋದ್ರಿ, ಅವ್ರು ಮಾಡಿರೋದು ಅವ್ರು ಅನುಭವಿಸ್. ಈಗ ಉಪ್ಪು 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 ತಿನ್ನೋ ನೀರು ಕುಡಿಲೇಬೇಕು ತಾನೆ. ಇದು Siddaramaiah ಏನೂ ಇಲ್ಲ ಅಂದರೆ Siddaramaiah ಆರೋಪ ಹೊರಿಸ್ತಾ ಇದ್ದೀರಾ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಸರ್.
ಆಮೇಲೆ ಮಾಧ್ಯಮದಲ್ಲಿ Siddaramaiah ಭಯ ಬಿದ್ದುಬಿಟ್ಟಿರೋ, ಆ ಭಯ ಬೀಳೋ ವ್ಯಕ್ತಿನ Siddaramaiah ಒಂಥರ ಟಗರ್ ಇದ್ದಂಗ್ರಿ, ಅದು ಗುರ್ರ್ ಅಂತ ಹೊಡ್ತದೆ. ಹಾಂ.
ಸರ್, ಈಗ ನವಲಗುಂದ.